ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ತುಂಬ ಕಡಿಮೆ ಸಾಮಗ್ರಿಯಲ್ಲಿ ರುಚಿಕರವಾಗಿ ಸುಲಭವಾಗಿ ಹೇಗೆ ದೋಸೆ ಮಾಡೋದು ಅಂತ ನೋಡೋಣ. ತುಂಬ ತೆಳ್ಳಗೆ ಪೇಪರ್ ಥರ ಬೇಕಾದರೂ ದೋಸೆಯನ್ನು ಮಾಡಿಕೊಳ್ಬೋದು. ಅದು ಬೇಡ ಅಂದರೆ ಇದೇ ಹಿಟ್ಟಿನಲ್ಲಿ ದಪ್ಪ ದೋಸೆಯನ್ನು ಕೂಡ ಮಾಡಿಕೊಳ್ಬೋದು. 2 ಗ್ಲಾಸ್ ಬೆಳ್ತಿಗೆ ಅಕ್ಕಿಯನ್ನು ರಾತ್ರಿಯೇ ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆ ಹಾಕಿ ಇಟ್ಟಿದ್ದೇನೆ. ಬೆಳಗ್ಗೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಈ ಸೌಟಿನಲ್ಲಿ 2 ಸೌಟಷ್ಟು ಅನ್ನವನ್ನು ಸೇರಿಸಿಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಚಟ್ನಿ ಮಾಡಲಿಕ್ಕೆ ಸ್ವಲ್ಪ ತೆಂಗಿನ ತುರಿ, ಒಣಮೆಣಸು, ಉಪ್ಪು, ಹುಳಿ, ಒಂದು ಚಿಕ್ಕ ನೀರುಳ್ಳಿಯನ್ನು ಕಟ್ ಮಾಡಿ ಸೇರಿಸಿ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಬಿಕೊಂಡು ಸ್ವಲ್ಪ ಒಗ್ಗರಣೆಯನ್ನು ಸೇರಿಸಿ ಚಟ್ನಿಯನ್ನು ರೆಡಿ ಮಾಡಿಕೊಂಡಿದ್ದೇನೆ. ಕಾವಲಿಗೆ ಬಿಸಿಯಾಗ್ತಾ ಇದೆ ನೋಡಿ, ಹಿಟ್ಟು ಕೂಡ ರೆಡಿಯಾಗಿದೆ. ಹಿಟ್ಟು ತುಂಬ ನೀರಲ್ಲ, ಹಾಗೆಂತ ತುಂಬ ದಪ್ಪವೂ ಅಲ್ಲ, ಸಾಧಾರಣ ಉದ್ದಿನ ದೋಸೆಯ ಹಿಟ್ಟಿನ ಹದಕ್ಕಿದೆ. ಕಾವಲಿಗೆಗೆ ಎಣ್ಣೆ ಹಚ್ಚಿಕೊಂಡು ದೋಸೆಯನ್ನು ಹಾಕಿಕೊಳ್ತಾ ಇದ್ದೇನೆ. ತುಂಬ ತೆಳ್ಳಗೆ ಎರಿಲಿಕ್ಕೂ ಆಗ್ತದೆ. ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಬೆಣ್ಣೆ ಕೂಡ ಹಾಕಿಕೊಳ್ಬೋದು. ಹಿಟ್ಟು ಅರೆಯುವಾಗ ಇದ್ರೆ 2 ಗಾಂಧಾರಿ ಮೆಣಸು ಹಾಕಿಕೊಳ್ಬೋದು. ರುಚಿ ಪರಿಮಳ ಎರಡೂ ಚೆನ್ನಾಗಿರ್ತದೆ. ಈ ಥರ ಬೆಣ್ಣೆ ಅಥವಾ ತುಪ್ಪ ಹಾಕಿ ರೋಸ್ಟ್ ಮಾಡಿಕೊಂಡ್ರೆ ಹಾಗೆ ತಿನ್ಬೋದು, ಯಾವುದೇ ಪದಾರ್ಥಗಳಿಲ್ಲದೆ ಕೂಡ ಈ ದೋಸೆಯನ್ನು ತಿನ್ಬೋದು. ಕಾವಲಿಗೆಯಿಂದ ತುಂಬ ಸುಲಭವಾಗಿ ಈ ದೋಸೆಯನ್ನು ತೆಗಿಲಿಕ್ಕೆ ಕೂಡ ಆಗ್ತದೆ. ತುಂಬ ಕಡಿಮೆ ಸಮಯದಲ್ಲಿ ಹೆಚ್ಚು ದೋಸೆಯನ್ನು ತುಂಬ ಬೇಗನೆ ಮಾಡಿಕೊಳ್ಬೋದು. ನೋಡಿ, ರೋಸ್ಟ್ ಆದ ತುಂಬ ರುಚಿಕರವಾದ ದೋಸೆ ರೆಡಿಯಾಗಿದೆ. ನೀವು ಫಸ್ಟ್ ಟೈಮ್ ಈ ದೋಸೆ ಮಾಡುವಾಗ ಸ್ವಲ್ಪ ನೀರು ಕಡಿಮೆ ಹಾಕಿಕೊಳ್ಳಿ. ಒಂದು ದೋಸೆ ಎರೆದು ನೋಡಿದ ನಂತರ ದೋಸೆ ಗಟ್ಟಿಯಾಗಿದ್ದರೆ ಮಾತ್ರ ಸ್ವಲ್ಪ ನೀರು ಸೇರಿಸಿಕೊಳ್ಳಿ. ನಾನು 2 ಗ್ಲಾಸು ಅಕ್ಕಿಗೆ 2 ಸೌಟು ಅನ್ನವನ್ನು ಹಾಕಿಕೊಂಡದ್ದು. ರಾತ್ರಿ ಅನ್ನ ಸ್ವಲ್ಪ ಹೆಚ್ಚಾಗಿ ಉಳಿದು ಬಿಟ್ಟರೆ ಬೆಳಗ್ಗೆಗೆ ಸುಲಭವಾಗಿ ಈ ಥರ ದೋಸೆಯನ್ನು ಮಾಡಿಕೊಳ್ಬೋದು.
ನಿಮಗೆ ತೆಳ್ಳಗೆ ದೋಸೆ ಬೇಡ ಅಂದರೆ ದಪ್ಪಕ್ಕೆ ಈ ಥರ ಎರೆದುಕೊಳ್ಬೋದು. ಹೀಗೆ ದೋಸೆ ಮಾಡಿದರೂ ಕೂಡ ತುಂಬ ಚೆನ್ನಾಗಿರ್ತದೆ. ಹಾಗಿದ್ದರೆ ಈ ದೋಸೆ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಬೀಟ್ರೂಟ್ ಪಲ್ಯ, ಚಟ್ನಿ, ಮೊಸರಿನ ಜೊತೆ ಸವಿಯಲು ಸಿದ್ಧವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.